ಅವರೆಲ್ಲ ಕೂಲಿ ನಾಲಿ ಮಾಡಿ ಜೀವನ ನಡೆಸೋರು. ಆ ದಿನ ದುಡಿದ್ರಷ್ಟೇ ಅವರ ಹೊಟ್ಟೆ ತುಂಬೋದು. ಇಂಥವರನ್ನೇ ದಾಳ ಮಾಡಿಕೊಂಡ ಫಿನಾನ್ಸ್ನವರು ಸಾಲದ ಹೆಸರಲ್ಲಿ ಜೀವ ಹಿಂಡೋದಕ್ಕೆ ಶುರು ಮಾಡಿದ್ದಾರೆ.
ಪೂರ್ತಿ ಒಂದೇ ಸಲ ಕಟ್ಟಿ ಅಂತ ಟಾರ್ಚರ್ ಮಾಡ್ತಾರೆ ಬಂದ್ಬಿಟ್ಟು.
ಎಲ್ಲಿ ಸಾಲ ಮುಗಿಸೋದು?
ನಮ್ಮ ಹಾಡಿ ನಿವಾಸಿಗಳು ಕಟ್ಟೋಕ್ಕಾಗದೆ ಎರಡು ಕುಟುಂಬ ಮೂರು ಮೂರು ಕುಟುಂಬ ಎಲ್ಲ ಊರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅವರು ಈಗ ಹಗಲೊತ್ತು ಬರೋಕ್ಕಿಲ್ಲ, ಸಂಜೆ ಹೊತ್ತೇ ಬರ್ತಾರೆ ಜಾಸ್ತಿ ಕಲೆಕ್ಷನ್ ಮಾಡೋಕ್ಕೆ.
ಅದ್ಯಾಕೋ ಮೈಕ್ರೋ ಫಿನಾನ್ಸ್ಗಳ ಅಟ್ಟಹಾಸ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಿಲ್ಲ. ಊರೂರಲ್ಲೂ ಸಾಲದ ಹೆಸರಿನಲ್ಲಿ ಜೀವ ಹಿಂಡೋದನ್ನೇ ಕೆಲಸ ಮಾಡ್ಕೊಂಡಿದ್ದಾರೆ. ಸಾಲದ ಶೂಲಕ್ಕೆ ಬಿದ್ದ ಅದೆಷ್ಟೋ ಜನರು ಪ್ರಾಣ ಬಿಟ್ಟಿದ್ದಾಯ್ತು, ಇನ್ನೆಷ್ಟೋ ಜನ ಪಡಬಾರದ ಕಷ್ಟಪಟ್ಟಿದ್ದಾಯ್ತು. ಈಗ ಗಂಟು ಮೂಟೆ ಕಟ್ಕೊಂಡು ಊರು ಬಿಡೋದಕ್ಕೆ ಶುರು ಮಾಡಿದ್ದಾರೆ. ಬೆಳಗಾದ್ರೆ ಮನೆ ಮುಂದೆ ಬರ್ತಾರೆ ಫೈನಾನ್ಸ್ ಕಿಂಕರರು. ತುತ್ತು ಅನ್ನಕ್ಕೂ ಪರದಾಡೋರಿಗೆ ಬೀಳ್ತಿದೆ ಫೈನಾನ್ಸ್ ಪಾಶ. ಇವರದ್ದು ಮೊದಲೇ ತುತ್ತು ಅನ್ನಕ್ಕೂ ಪರದಾಡೋ ಪರಿಸ್ಥಿತಿ. ಕಾಫಿ ತೋಟದಲ್ಲಿ ಕೆಲಸ ಮಾಡಿಕೊಂಡಿದ್ದ ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ ಹಾಡಿ ನಿವಾಸಿಗಳು ಪಡಬಾರದ ಕಷ್ಟಪಡ್ತಿದ್ರು. ಆ ದಿನ ದುಡ್ಡಿದ್ರಷ್ಟೇ ಅವರ ಹೊಟ್ಟೆ ತುಂಬೋದು. ಇವರ ಕಷ್ಟವನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಮೈಕ್ರೋ ಫಿನಾನ್ಸ್ನವರು ಕಡಿಮೆ ಬಡ್ಡಿ ಅಂತ ನಂಬಿಸಿ ಕಂತೆ ಕಂತೆ ಕಾಸು ಕೊಟ್ಟಿದ್ದಾರೆ. ಮೊದ್ಲೆಲ್ಲ ಚೆನ್ನಾಗಿಯೇ ಇತ್ತು, ಆಮೇಲೆ ನೋಡಿ ನರಕ ದರ್ಶನ ಶುರುವಾಗಿದ್ದು. ಹೋದಲ್ಲಿ ಬಂದಲ್ಲಿ ಹಣ ಕಟ್ಟುವಂತೆ ಬೆನ್ನು ಬಿದ್ದಿದ್ದಾರೆ.
ತಿಂಗಳಿಗೆ ಒಂದು ಒಂದು ಸಂಘಕ್ಕೆ 3,000 ರೂಪಾಯಿ ಕಟ್ಟಬೇಕು, ಒಂದು ತಿಂಗಳಿಗೆ 2,000 ರೂಪಾಯಿ ಕಟ್ಟಬೇಕು. ಎಲ್ಲ ಒಂದೇ ತಿಂಗಳಲ್ಲಿ ಒಂದೇ ಸಲ ಬಂದ್ಬಿಡುತ್ತೆ ಸರ್. ಅಂದರೆ ಅವರು ಪೂರ್ತಿ ಒಂದೇ ಸಲ ಕಟ್ಟಿ ಅಂತ ಟಾರ್ಚರ್ ಮಾಡ್ತಾರೆ ಬಂದ್ಬಿಟ್ಟು. 10 ಗಂಟೆ ರಾತ್ರಿಗೆ, ಬೆಳಿಗ್ಗೆ 6 ಗಂಟೆಗೆ ಬಂದ್ಬಿಡ್ತಾರೆ. ಬೆಳಿಗ್ಗೆ ಅವ್ರು 6 ಗಂಟೆಗೆ ಬರಬೇಕಾದ್ರೆ ನಾವು ಇಲ್ಲಿ ಅಡುಗೆ ಮಾಡೋಕ್ಕೂ ಅಲ್ಲ, ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಕ್ಕಲ್ಲ, ಏನಲ್ಲ. ಇನ್ನು ಅವ್ರನ್ನ ಆ ಕಡೆ ಕಳ್ಸೋಕು ಅವರು ಹೋಗೋದು ಇಲ್ಲ, ದುಡ್ಡು ಕಟ್ಟದೆ ಹೋಗೋದು ಇಲ್ಲ, ಏನಿಲ್ಲ.
ಕೊಟ್ಟಿರೋ ಅಲ್ಪ ಸ್ವಲ್ಪ ಕಾಸಿಗೆ ಬಡ್ಡಿ ಚಕ್ರ ಬಡ್ಡಿ ಅಂತ ಬೆಟ್ಟದಷ್ಟು ಹೊರೆ ಹಾಕಿದ್ದಾರೆ. ಇವರ ಕಿರುಕುಳಕ್ಕೆ ತಾಳಲಾರದೆ ಕೆಲ ಮಹಿಳೆಯರು ಕಗ್ಗತ್ತಲಾದ್ರೂ ಮನೆಗ್ ಬರ್ತಿಲ್ಲ, ಕಾಫಿ ತೋಟದಲ್ಲೇ ದಿನ ದೂಡ್ತಿದ್ದಾರೆ. ಅಷ್ಟೇ ಅಲ್ಲದೆ 10ಕ್ಕೂ ಹೆಚ್ಚು ಮಹಿಳೆಯರು ತಮ್ಮ ಹಾಡಿಯನ್ನೇ ಬಿಟ್ಟು ಹೋಗಿದ್ದಾರಂತೆ.
ಸಾಲ ಇರೋದು 10 ಲಕ್ಷ.
ಎಲ್ಲ ಕಡೆ ಸಾಲ ತಗೊಂಡು ಸರ್, ಎಲ್ಲಿ ಸಾಲ ಮುಗಿಸೋದು? ಅಯ್ಯೋ.
ಸಂಬಂಧಪಟ್ಟ ಇಲಾಖೆ, ಸಮಾಜ ಕಲ್ಯಾಣ ಸಚಿವರು ಕೂಡ ಇದನ್ನ ಪರಿಗಣನೆ ತಗೊಂಡು ಮುಖ್ಯಮಂತ್ರಿಗಳು ಕೂಡ ಇವತ್ತು ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯಾರು ಕೂಡ ಇಂಥ ಫೈನಾನ್ಸ್ ನಾವು ಕಠಿಣ ಕ್ರಮ ತಗೋತೀವಿ, ಯಾರು ಕೂಡ ಹೆದರಬೇಡಿ ಅಂತ ಹೇಳಿದ್ದಾರೆ. ಆ ಪರವಾಗಿ ನಾವಿವತ್ತು ನಂಜಾರಣ ಪಂಚಾಯತಿ ಅಧ್ಯಕ್ಷನಾಗಿ ನಂದು ಕೂಡ ಈ ಗ್ರಾಮದ ಜನರಲ್ಲಿ ನಂದು ಕೂಡ ಮನವಿ, ಯಾರು ಕೂಡ ಊರು ಬಿಡಬೇಡಿ, ನಿಮಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆಯನ್ನು ಕೂಡ ನಾವು ಪಂಚಾಯತಿ ವತಿಯಿಂದ ಮಾಡ್ತೇವೆ.
ಒಟ್ಟಿನಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಎಲ್ಲೆ ಮೀರಿದ್ದು ಸಾಲದ ಹೆಸರಿನಲ್ಲಿ ಜನರ ಬದುಕನ್ನೇ ಸರ್ವನಾಶ ಮಾಡ್ತಿದ್ದಾರೆ. ಹೀಗಾಗಿ ಸರ್ಕಾರ ಈಗಲಾದ್ರೂ ಇತ್ತ ಗಮನ ಹರಿಸಬೇಕಿದೆ. Prem Kumar, News18 Kodagu.